ಓಂ. ನಾನು advocate ಸೋಮನಾಥ್. ಇವತ್ತು ನಮ್ಮ ಚರ್ಚೆಯ ವಿಷಯ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ. ಒಬ್ಬ ತೋರಿಕೆಯ ಮಾಲೀಕನಾಗಿ ನಿಮ್ಮ ನೆಂಟರು ನಿಮ್ಮ ಆಸ್ತಿಯನ್ನು ತಮ್ಮದೆಂದು ನಂಬಿಸಿ ಮಾರಿಬಿಟ್ಟಿದ್ದಾರೆ. ಈಗ ಕಾನೂನಿನಡಿ ನಿಮಗಿರುವ ಪರಿಹಾರವೇನು? ನಿಮ್ಮ ಆಸ್ತಿಯನ್ನು ಇನ್ನೊಬ್ಬರು ಅದೇಗೆ ಮಾರುತ್ತಾರೆ? ಅದನ್ನೇ ಈಗ ನೋಡೋಣ. ಒಂದು ಪ್ರಕರಣವನ್ನು ಉದಾಹರಣೆಗೆ ತೆಗೆದುಕೊಳ್ಳೋಣ. ಪ್ರಕರಣವೆಂದರೆ Seshumal M Shah versus Syed Abdul Rashid and others. ಈ ಶೇಷುಮಲ್ ಎಂ ಶಾ ಇವ D1, defendant 1. Syed Abdul Rashid ಇವನು D2. ಆಮೇಲೆ ಪಿ ಪ್ಲೆಂಟಿಫ್ ಅಂದರೆ ನಿಜವಾದ ಆಸ್ತಿಯ ಮಾಲೀಕರು, ಇವರು ಅತ್ತೆ. ಪಿ ಅತ್ತೆ, ತೋರಿಕೆಯ ಮಾಲೀಕ ಅಳಿಯ. ಇಂಗ್ಲೀಷ್ನಲ್ಲಿ ಆಸ್ಟೆನ್ಸಿಬಲ್ ಓನರ್ ಅಂತಾರೆ. ಆಸ್ಟೆನ್ಸಿಬಲ್ ಓನರ್ಗೆ explanation section 41 of Transfer of Property ಆ್ಯಕ್ಟ್ನಲ್ಲಿ ನಮಗೆ ಸಿಗುತ್ತೆ. ಈ ಕೇಸ್ನೊಳಗೆ ಏನಾಗಿರ್ತದೆ, D2 ಅದಾನಲ್ಲ, ಇವ ತಮ್ಮ ಅತ್ತಿ P1 ಅದಾಳಲ್ಲ, ಅಕ್ಕಿ ಆಸ್ತಿನ D1 defendant number 1 ಅಂದರೆ ಶೇಷು ಮಲ್ಲಗ ಮಾರಿಬಿಟ್ಟಿರ್ತಾನೆ. ಅದ್ರ ರೊಕ್ಕನೂ ತೊಗೊಂಡು ಹೋಗ್ಬಿಟ್ಟಿರ್ತಾನೆ, ತೊಗೊಂಡ್ಬಿಟ್ಟಿರ್ತಾನೆ. ಈ ಪ್ಲೆಂಟಿಫ್ಗೆ ಅಂದ್ರೆ ನಿಜವಾದ ಮಾಲೀಕನಿಗೆ ಹಿಂದಿಗಡೆ ಗೊತ್ತಾಕತಿ. ಆಕಿ ಕೇಸ್ ಹಾಕ್ತಾಳೆ. ಕೇಸ್ ಯಾವಾಗ ಹಾಕ್ತಾಳೆ? 1971ಕ್ಕೆ ಕೇಸ್ ಹಾಕ್ತಾಳೆ. ಇವ ತೋರಿಕೆಯ ಮಾಲೀಕ D2 D1ಗೆ ಆಸ್ತಿನ ಮಾರಿರ್ತಾನೆ. ಯಾವಾಗ ಟ್ರಾನ್ಸ್ಫರ್ ಮಾಡಿರ್ತಾನೆ. ಯಾವಾಗ ಮಾರಿರ್ತಾನ? 1960ರೊಳಗೆ. ಮಾರಿದ್ದು ಈ ಪ್ಲೆಂಟಿಫಿಗೆ ನಿಜವಾದ ಮಾಲೀಕ ಗೊತ್ತ ಯಾವಾಗ ಆಕೈತಿ? 1968ರಾಗ. ಗೊತ್ತಾದ ತಕ್ಷಣ ಈ ಅತ್ತೆ ಏನು ಮಾಡ್ತಾಳೆ, ಒಂದು ಕೇಸ್ ಹಾಕ್ತಾಳೆ 1971ರಾಗ. ಕೇಸ್ ಹಾಕಿದ ಮೇಲೆ ವಿಚಾರಣೆ ಶುರು ಆಗ್ತದೆ. ವಿಚಾರಣೆ ಶುರು ಆದ ಕೂಡಲೇ ಪ್ಲೆಂಟಿಫ್ನ ವಾದ ಏನು? ನಮ್ಮ ಅಳಿಯ ನನ್ನ ಆಸ್ತಿನ ತಂದಂತ ಹೇಳಿ D1ಗೆ ಮಾರಿಬಿಟ್ಟಾನ. D1 ನನ್ನನ್ನು ವಿಚಾರಿಸ್ಬೇಕಾಗಿತ್ತು, ವಿಚಾರಿಸಲಾರ್ದೇ ಅದನ್ನು ಖರೀದಿ ಮಾಡಿಬಿಟ್ಟಿದ್ದಾನ, ಅದಕ್ಕೆ ನನ್ನ ಆಸ್ತಿನ ನನಗೆ ಕೊಡಿಸ್ಬೇಕು ಅಂಥೇಳಿ P1 ವಾದ.
ಈ ಡಿಫೆಂಡೆಂಟ್ ನಂಬರ್ 1 ಪರ್ಚೇಸರ್, ಖರೀದಿದಾರನ ವಾದ ಏನಪ್ಪ? ಖರೀದಿದಾರನ ವಾದ ಏನು ಅಂತಂದ್ರೆ, D2 ಈ ಆಸ್ತಿ ವಿಲೇವಾರಿ ಒಳಗೆ ಆಸ್ಟೆನ್ಸಿಬಲ್ ಓನರ್ ಅಂದ್ರೆ ತೋರಿಕೆಯ ಮಾಲೀಕ. ಒಂದು D2 ತೋರಿಕೆಯ ಮಾಲೀಕನಾಗಿ ವ್ಯವಹರಿಸ್ಯಾನ. ಆಮೇಲೆ ಅವನಿಗೆ ನಾನು ಹಣ ಕೊಟ್ಟು ಆಸ್ತಿ ಖರೀದಿ ಮಾಡೇನಿ, ಅದಕ್ಕೆ ಆಸ್ತಿ ನನ್ನಿಂದ ಕಾನೂನಿನ ಪ್ರಕಾರ ತಗೊಳಕ್ಕೆ ಬರುವುದಿಲ್ಲ ಅನ್ನೋದು ಈ ಖರೀದಿದಾರನ ವಾದ. D2 ವಾದ ಏನು? D2 ಏನು ಹೇಳ್ತಾನ, 1948ರಾಗ, 48 49ರಾಗ ಅತ್ತಿ ನನಗೆ ಆ ಆಸ್ತಿನ ದಾನ ಕೊಟ್ಬಿಟ್ಟಿದ್ಲು. ಅದಕ್ಕೊಂದು ಶಬ್ದ ಉಪಯೋಗಿಸ್ತಾನವ ಇಸ್ಲಾಂ ಧರ್ಮದೊಳಗೆ, ಹೀಬಾ ಬಿಲ್ ಇವಾಜ್ ಅಂಥೇಳಿ. ಹೀಬಾ ಬಿಲ್ ಇವಾಜ್ ಅಂತರ್ಗತ ನನಗೆ ದಾನ ಕೊಟ್ಟಿದ್ದು, ಹಂಗಾಗಿ ನಾ ಅವತ್ತನ ಅದರದ್ದು ಮಾಲೀಕ ಆಗಿದ್ದೆ. 1960ರಾಗ ನಾನು ಇದನ್ನು ಇವ್ರಿಗೆ ಮಾರಿದೆ ಅಂತ ಹೇಳ್ತಾನೆ. ಈಗ ವಿಚಾರಣೆ ಒಳಗೆ ಬರೀ ಹೇಳಿದ್ರೆ ನಡೆಯೋದಿಲ್ಲ, ದಾಖಲೆ ಕೊಡಬೇಕು. ಈಗ ಫಸ್ಟು ಈ ತೋರಿಕೆಯ ಮಾಲೀಕ ಅಂದ್ರೆ ostensible owner, section 41. Section 41 ಏನು ಹೇಳ್ತೈತಿ? ಸೆಕ್ಷನ್ 41 ಒಳಗೆ ತೋರಿಕೆಯ ಮಾಲೀಕ ಮಾಲೀಕನ ಪ್ರತ್ಯಕ್ಷ ಅಥವಾ ಅಪ್ರತ್ಯಕ್ಷ ಒಪ್ಪಿಗೆಯಿಂದ ಮಾಲೀಕನ ಆಸ್ತಿಯನ್ನು ತನ್ನದೆಂದು ನಂಬಿಸಿ ಇನ್ನೊಬ್ಬರಿಗೆ ಹಣಕ್ಕಾಗಿ ಮಾರಾಟ ಮಾಡಿದ್ದೇ ಆದಲ್ಲಿ ಆ ತೆರನಾದ ವಿಷಯದಲ್ಲಿ ಖರೀದಿದಾರ ಸಾಮಾನ್ಯ ಮನುಷ್ಯನ ತರಹ ವಿಚಾರಣೆ ಮಾಡಿ ಖರೀದಿ ಮಾಡಿದ್ದೇ ಆದಲ್ಲಿ ಆ ಖರೀದಿಯು ಸೂಕ್ತ ಖರೀದಿ ಅನ್ನಿಸಿಕೊಳ್ಳುತ್ತದೆ ಅಂಥೇಳಿ ಸೆಕ್ಷನ್ 41 ಹೇಳ್ತದೆ. ಅಂದರೆ ಇದರೊಳಗೆ ಎರಡು ವಿಷಯ ಮುಖ್ಯ. ಒಂದು, ಮಾಲೀಕನ ಒಪ್ಪಿಗೆ ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಇರಲೇಬೇಕು. ಎರಡನೇದ್ದು, ಖರೀದಿ ಮಾಡುವಂಥ ವ್ಯಕ್ತಿ ಒಬ್ಬ ಸಾಮಾನ್ಯ ವ್ಯಕ್ತಿಯಂತೆ ವಿಚಾರಣೆ ಮಾಡಿರಬೇಕು. ಈ ಆಸ್ತಿಯನ್ನು ನಾನು ಖರೀದಿ ಮಾಡಬಹುದಾ, ಇದನ್ನು ಖರೀದಿ ಕೊಡಲಿಕ್ಕೆ ಈ ವ್ಯಕ್ತಿಗೆ ಹಕ್ಕು ಇದೆಯಾ ಅನ್ನುವಂಥದ್ದು ವಿಚಾರಣೆ ಮಾಡಿರಬೇಕು. ಎರಡು ವಿಷಯ ಭಾಳ ಮುಖ್ಯ. ಇಲ್ಲಿ ಪ್ಲೆಂಟಿಫ್ನ ಒಪ್ಪಿಗೆ ಇಲ್ಲೇ ಇರಲೇ ಇಲ್ಲ. ಇರಲೇ ಇಲ್ಲ ಅನ್ನೋಕ್ಕೆ ಮುಖ್ಯ ಸಾಕ್ಷಿ ಏನು? ಈಕಿನ ಕೋರ್ಟಿಗೆ ಬಂದ್ಬಿಟ್ಟಾಳ, ನನ್ನ ಆಸ್ತಿ ನನಗೆ ಕೊಡಸ್ರಿ ಅಂಥೇಳಿ ಒಪ್ಪಿಗೆ ಇರಲೇ ಇಲ್ಲ. ಇನ್ನು ಪ್ರತ್ಯಕ್ಷನೂ ಒಪ್ಪಿಗೆ ಇಲ್ಲ, ಅಪ್ರತ್ಯಕ್ಷನೂ ಒಪ್ಪಿಗೆ ಇಲ್ಲ. ಇನ್ನು ಈ ಖರೀದಿದಾರ ಸಾಮಾನ್ಯ ವ್ಯಕ್ತಿಗತೆ ವಿಚಾರಣೆ ಮಾಡ್ಯಾನೇನು? ವಿಚಾರಣೆ ಮಾಡೇನಿ ಅನ್ನೋಕ್ಕೆ ಯಾವುದೇ ದಾಖಲೆ ಕೊಟ್ಟಿಲ್ಲ, ಅಂದ್ರೆ ವಿಚಾರಣೆ ಮಾಡಿಲ್ಲ ಅಂತ. ಈ ಆಸ್ಟೆನ್ಸಿಬಲ್ ಓನರ್ ಆಗಲಿಲ್ಲ ಇವ. ಈ ಸೆಕ್ಷನ್ ಪ್ರಕಾರ ಈ D2 ostensible owner ಆಗಲಿಲ್ಲ.
ಇನ್ನು ಇವ D2 ಏನು ಹೇಳಕತ್ತಾನ, ನನಗೆ ನಮ್ಮ ಅತ್ತಿ 1948-49ರಾಗ ಹಿಬಾ ಬಿಲ್ ಇವಾಜ್ ಪ್ರಕಾರ ಈ ಆಸ್ತಿನ ಕೊಟ್ಟಾಳ ಅಂತ ಹೇಳ್ತಾನ. ಹಿಬಾ ಬಿಲ್ ಇವಾಜ್ ಅಂದ್ರೆ ಏನಪ್ಪ, ಇಸ್ಲಾಂ ಧರ್ಮದೊಳಗೆ ಒಂದು ವ್ಯವಸ್ಥೆ ಅದ, ಬಕ್ಷೀಸ್ ಬದಲಿಗೆ ಬಕ್ಷೀಸ್ ಅಂದ್ರೇನು, ನಿಮ್ಮ ಕಡೆ ಒಂದು ಕಾರ್ ಐತಿ, ನನ್ನ ಕಡೆ ಒಂದು ಕಾರ್ ಐತಿ ಅಂತ ತಿಳ್ಕೊಳ್ಳೋದು. ನನ್ನ ಕಾರು ನಾನು ನಿಮಗೆ ಬಕ್ಷೀಸ್ ಮಾಡ್ತೀನಿ, ನಿಮ್ಮ ಕಡೆ ಕಾರನ್ನು ನೀವು ನನಗೆ ಬಕ್ಷೀಸ್ ಮಾಡಿರಿ ಅಂಥೇಳಿ ನಮ್ಮಿಬ್ಬರನ್ನೊಳಗೆ ಒಂದು ಮಾತುಕತೆ ಮಾಡಿಕೊಂಡು ನಾನು ನಿಮಗೆ ಬಕ್ಷೀಸ್ ಮಾಡಿದೆ, ನೀವು ನನಗೆ ಬಕ್ಷೀಸ್ ಮಾಡಿದೆ. ಇದಕ್ಕೆ ಏನಂತೇವೆ, ಹಿಬಾ ಬಿಲ್ ಇವಾಗ ಅಂತೇವೆ. ಈ ಥರ ಅತ್ತಿ ನನಗೆ ಕೊಟ್ಟಾಳ ಅಂತಂಥೇಳಿ D2 ಹೇಳಕತ್ತಾನ ಅಳಿಯ. ಆದ್ರೆ ಅದಕ್ಕೆ ಏನಾರ ದಾಖಲೆ ಕೊಟ್ಟಾನೇನೋ ಕೋರ್ಟ್ಗೆ? ಏನೂ ಕೊಟ್ಟಿಲ್ಲ. ಹೀಗಾಗಿ ಇವಂದು ವಾದ ಅಲ್ಲಿನ ಫೇಲ್ ಆತ. ಸೊ ಇದು 48-49ರದ್ದು ಹಿಬಾ ಬಿಲ್ ವಾದ ಫೇಲ್ ಆತ. ಆಮೇಲೆ D1 ವಿಚಾರಣೆ ಮಾಡಲಾರ್ದನ ಖರೀದಿ ಮಾಡಿಬಿಟ್ಟಾನ, ಮಾಲೀಕನ ಒಪ್ಪಿಗೆನ ಇಲ್ಲ ಖರೀದಿಗೆ. ಹಿಂಗಂಥೇಳಿ ತಳಗಿನ ಕೋರ್ಟ್ನವ್ರು ಏನು ಮಾಡಿದರು, ಈ ಖರೀದಿದಾರ ಆಸ್ತಿ ಖರೀದಿ ಮಾಡಿರ್ತಾನಲ್ಲ ಅದನ್ನು ಹೊಳ್ಳಿ ಮಾಲೀಕನಿಗೆ ಹಿಂತಿರುಗಿಸಬೇಕು ಅಂತಂಥೇಳಿ ಆರ್ಡರ್ ಮಾಡಿಬಿಟ್ರು. ಆರ್ಡರ್ ಮಾಡಿದ ಕೂಡಲೇ ಖರೀದಿದಾರಗೆ ನುಕ್ಸಾನ ಆಯ್ತು. ಈ D2ಗೆ ಏನು ನುಕ್ಸಾನ ಆಗಲಿಲ್ಲ, D1 D2 ತಿಂದು ತೆಗಿಬಿಟ್ಟಿದ್ದ. ಈಗ ಖರೀದಿದಾರ ಮ್ಯಾಗಿನ ಕೋರ್ಟಿಗೆ ಬರ್ತಾನ, ಉಚ್ಚ ನ್ಯಾಯಾಲಯಕ್ಕೆ. ಅಪೀಲ್ನೊಳಗೆ ವಿಚಾರಣೆ ನಡೀತೈತಿ. ವಿಚಾರಣೆ ಒಳಗೆ ಮಾನ್ಯ ಉಚ್ಚ ನ್ಯಾಯಾಲಯ ಏನು ಕಂಡ್ಕೊಂತೈತಿ ಅಂತಂದ್ರೆ, ಸದರಿ ಪ್ರಕರಣದೊಳಗೆ D2 section 41 of Transfer of Property ಆ್ಯಕ್ಟ್ನ ಅಂತರ್ಗತ ಆಸ್ಟೆನ್ಸಿಬಲ್ ಓನರ್ ಅಲ್ಲ, ಅವನು ಬರೀ ಆ ಆಸ್ತಿಗೆ ಮ್ಯಾನೇಜರ್ ಅಂಥೇಳಿ ವರ್ತಿಸ್ಯಾನ ಅಂಥೇಳಿ ನಿರ್ಣಯವನ್ನು ಹೇಳ್ತೈತಿ. ಒಂದು. ಎರಡನೇದು, ಈ D1 ಅದಲ್ಲ ಖರೀದಿದಾರ, ಅವನು ಮಾಲೀಕರ ಪ್ರತ್ಯಕ್ಷ ಅಥವಾ ಅಪ್ರತ್ಯಕ್ಷ ಒಪ್ಪಿಗೆ ಇಲ್ಲದೆಯೇ ಸಾಮಾನ್ಯ ತಿಳುವಳಿಕೆಯಿಂದ ವಿಚಾರಣೆಯನ್ನೂ ಕೂಡ ಮಾಡದೆಯೇ ಆಸ್ತಿಯನ್ನು ಖರೀದಿ ಮಾಡಿದ್ದಾನೆ ಅಂಥೇಳಿ ಹೇಳ್ತೈತಿ, ಕಂಡುಕೊಂತೈತಿ ಇರೋ ದಾಖಲೆಗಳ ಮೇಲೆ ಹೇಳಿ ಈ D1 appeal ಹಾಕಿರ್ತಾನಲ್ಲ, ಆ ಅಪೀಲನ್ನು ಡಿಸ್ಮಿಸ್ ಮಾಡ್ತೈತಿ. ಡಿಸ್ಮಿಸ್ ಮಾಡ್ತು ಇದ್ರ ಅರ್ಥ ಏನಪ್ಪ? ಕೆಳಗಿನ ನ್ಯಾಯಾಲಯ ನಿರ್ಣಯ ಕೊಟ್ಟಿತ್ತಲ್ಲ ಅದು ಖಾಯಂ ಆತು, ಊರ್ಜಿತ ಆತು. ಅಂದ್ರೇನು? ಈ ನಿಜವಾದ ಓನರ್ಗೆ, ನಿಜವಾದ ಮಾಲೀಕರಿಗೆ ಅವರ ಆಸ್ತಿ ಸಿಕ್ತು, ಕರೆಕ್ಟ್. ಈಗ D1 D2 ರೊಕ್ಕ ಕೊಟ್ಟಿದ್ನಲ್ಲ, ಅದ್ರ ಬಗ್ಗೆ ಏನು ಹೇಳಲೇ ಇಲ್ಲ ನ್ಯಾಯಾಲಯ. ಸಾಮಾನ್ಯ ಪ್ರಶ್ನೆ ಹೌದಲ್ರಿ? ಇಲ್ಲೇ ಇಂಟ್ರೆಸ್ಟಿಂಗ್ ಇರೋದು ನಮ್ಮ ನ್ಯಾಯಾಲಯಗಳ ವಿಶೇಷತೆ ಇರೋದೇ ಇಲ್ಲಿ. ಎದುರಿಗೆ ಏನದ ಅದನ್ನಟ ವಿಲೇವಾರಿ ಮಾಡ್ತೈತಿ. ಈಗ D1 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 D2 ನಡಕ ಒಂದು ವ್ಯವಹಾರ ಆಗ್ಯದ, D2 D1 ರೊಕ್ಕ ಕೊಟ್ಟಾನ, ಅದ್ರ ಬಗ್ಗೆ ನ್ಯಾಯಾಲಯ ಏನು ಹೇಳಲಿಲ್ಲ. ಹಂಗೆ ಕೇಳಿದ್ರೆ ನ್ಯಾಯಾಲಯದವ್ರು ಏನು ಹೇಳ್ತಾರ, ಅದಕ್ಕೆ ನೀವು ಇನ್ನೊಂದು ಅರ್ಜಿ ಹಾಕ್ರಿ, ಅದಕ್ಕೆ ಪ್ಲೆಂಟಿಫ್ ಪಾರ್ಟಿ ಆಗೋದಿಲ್ಲ. D1 D2 ಮೇಲೆ ದಾವಾ ಮಾಡ್ಬೇಕೀಗ, ದಾವಾ ಮಾಡ್ಬೇಕು ರೊಕ್ಕ ವಸೂಲಾತಿ ಸಲಾಗಿ. ಅವಾಗ ಅವನಿಗೆ ಅವ್ನು ಗೆಲ್ಲುದು ಗ್ಯಾರಂಟಿ, ಅವಾಗ ಒಂದು ರೊಕ್ಕ ವಸೂಲಾಗೋದು. ಇದೇ ಪ್ರಕರಣದೊಳಗೆ ಅದು ವಸೂಲಾಗೋದಿಲ್ಲ. ಇನ್ನು ಈ ಪ್ರಕರಣದಿಂದ ನಾವೇನು ತಿಳ್ಕೊತೀವಪ್ಪ ಅಂದ್ರೆ, ನೀವು ಆಸ್ತಿ ಗಳಿಸೋದು ಅಷ್ಟೇ ಮುಖ್ಯ ಅಲ್ಲ, ನೀವು ಗಳಿಸಿದ ಆಸ್ತಿಯ ಬಗ್ಗೆ ನೀವು ಕಾಳಜಿಯನ್ನು ವಹಿಸಬೇಕು. ಅವಾಗ ಅವಾಗ ನೋಡ್ಕೊತಿರ್ರಿ, ನಿಮ್ಮ ಸುತ್ತಮುತ್ತಲು ಇರೋರು ಏನೇನು ಮಾಡಕತ್ತಾರ ಅಂತಂತೇಳಿ ಲಕ್ಷ್ಯ ಇರಲಿ. ಆಮೇಲೆ ಈ ತೆರನಾದ ವ್ಯವಹಾರ ನಿಮ್ಮ ಜೀವನದೊಳಗೆ ಒಂದು ವೇಳೆ ಕಂಡು ಬಂತು ಅಂತ ತಿಳ್ಕೊಳ್ರಿ, ಅವಾಗ ಸಟಕ್ನ ಹೆದರಬ್ಯಾಡ್ರಿ. ಕಾನೂನೊಳಗೆ ಅವಕಾಶ ಇರ್ತಾವು, ಕಾನೂನಿನ ಸಹಾಯವನ್ನು ತೆಗೆದುಕೊಳ್ರಿ. ನಿಮ್ಮ ಆಸ್ತಿ ನೀವು ಗಳಿಸಿದ್ದು ಎಲ್ಲಿ ಹೋಗುವುದಿಲ್ಲ, ನಿಮಗೆ ಸಿಕ್ಕೇ ಸಿಗ್ತದ. ಆದಷ್ಟು ತೀವ್ರ ಕ್ರಮ ಕೈಗೊಳ್ರಿ. ಯಾಕೆ ತೀವ್ರ ಅಂತ ನಾ ಯಾಕೆ ಹೇಳ್ತೀನಿ ಅಂದ್ರೆ, ಈ D1 ತನ್ನ ವಾದ ಮಾಡ್ಬೇಕಾರೆ ಇನ್ನೊಂದು ಹೇಳಿರ್ತಾನವ, ಏನಂತ ಹೇಳಿ, ಈ ಪ್ಲೆಂಟಿಫ್ ಅದಾನಲ್ಲ, ಪ್ಲೆಂಟಿಫ್ ಅದಾಳಲ್ಲ, ಆಕಿ ಭಾಳ ಲೇಟಾಗಿ ನ್ಯಾಯಾಲಯಕ್ಕೆ ಬಂದಾಳ. ನಾ 1960ರಾಗ ಖರೀದಿ ಮಾಡೇನಿ, ಆಕಿ 71ರಾಗ ಬಂದಾಳ, ಸುಮಾರು 11 ವರ್ಷ ಆಗಿಬಿಟ್ಟೈತಿ. ಲಿಮಿಟೇಷನ್ ಆ್ಯಕ್ಟ್ ಪ್ರಕಾರ 3 ವರ್ಷದೊಳಗೆ ಬರಬೇಕಾಗಿತ್ತು ಅಂಥೇಳಿ ವಾದ ಮಾಡ್ತಾನೆ. ಅದೇನಾಗಿರ್ತೈತಿ, ಈಕಿ ದಾವಾ ಮಾಡಿರ್ತಾಳಲ್ಲ, ದಾವಾ ಮಾಡಿದಾಗ ಏನಂತ ದಾವಾ ಮಾಡಿರ್ತಾಳ, Declaration of title, declaration to the title of property and possession of immovable property ಅಂಥೇಳಿ ದಾವಾ ಮಾಡಿರ್ತಾಳೆ. ಈ ಡಿಕ್ಲರೇಷನ್ ಆಫ್ ಟೈಟಲ್ಗೆ Article 58 of Limitation Act, ಅದರ ಅಂತರ್ಗತ 3 ವರ್ಷ ಅವಧಿ ಇರ್ತದೆ. 3 ವರ್ಷದೊಳಗನ ದಾವ ಮಾಡ್ಬೇಕಂತೇಳಿ ಅದನ್ನು ಇವ ಖರೀದಿದಾರ ವಾದಿಸಿರ್ತಾನೆ. ಆಕೆ ಡಿಕ್ಲರೇಷನ್ಗೆ ದಾವಾ ಮಾಡ್ಯಾಳ, 3 ವರ್ಷದೊಳಗೆ ಮಾಡಬೇಕಾಗಿತ್ತು, 11 ವರ್ಷ ಆಗ್ಯದ, ಅದಕ್ಕೆ ಇದನ್ನು ರದ್ದು ಮಾಡ್ರಿ ದಾವಾನ ಅಂಥೇಳಿ. ಆದ್ರೆ ನ್ಯಾಯಾಲಯ ಏನು ಹೇಳ್ತದ, ಇದು ದಾವಾ ಆರ್ಟಿಕಲ್ 58 ನಡಿ ಬರುವುದಿಲ್ಲ, ಆರ್ಟಿಕಲ್ 65 ಅಡಿ ಬರ್ತೈತಿ. ಯಾಕಂದ್ರೆ ಆಕೆ ಬರೀ ಟೈಟಲ್ ಸಲಾಗಿ ದಾವಾ ಮಾಡಿಲ್ಲ, ಮುಂದೆ ಹೇಳ್ತಾಳ ಪೊಸೆಷನ್ ಆಫ್ ಇಮ್ಮೂವಬಲ್ ಪ್ರಾಪರ್ಟಿ ಅಂತೇಳಿ. ಪೊಸೆಷನ್ ಆಫ್ ಇಮ್ಮೂವಬಲ್ ಪ್ರಾಪರ್ಟಿಗೆ ಆರ್ಟಿಕಲ್ 65 ಬರ್ತದೆ, 58 ಬರೋದಿಲ್ಲ. ಆರ್ಟಿಕಲ್ 65ನ ಅಡಿ 12 ವರ್ಷ ದಾವಾ ಮಾಡಲಿಕ್ಕೆ, ಆಕೆಗೆ ಯಾವಾಗ ಕಾರಣ ಹುಟ್ಟಿತು ದಾವಾ ಮಾಡಲಿಕ್ಕೆ ಅವತ್ತಿನ ದಿನದಿಂದ 12 ವರ್ಷ ನಾವು ಕೌಂಟ್ ಮಾಡಬೇಕು. ಆಕೆಗೆ 1960ರಾಗ ಕಾರಣ ಹುಟ್ಟಿತು, ಯಾಕಂದ್ರೆ 60ರಾಗ ಆಕೆಗೆ ಗುರ್ತಾತು. 60ರಿಂದ 12 ವರ್ಷ 72ಕ್ಕೆ ಆಗ್ತೈತಿ. ಈಕೆ 71ಕ್ಕೆ ಮಾಡ್ಯಾಳ, 11 ವರ್ಷ ಆಗೈತಿ, ಇನ್ನೂ ಒಂದು ವರ್ಷ ಮೊದಲೇಕನ ಮಾಡ್ಯಾಳ. So it is well within the limitation time ಅಂಥೇಳಿ ಮಾನ್ಯ ನ್ಯಾಯಾಲಯ ಹೇಳ್ತೈತಿ. ಅದಕ್ಕೆ ನಾನು ನಿಮ್ಗೆ ಹೇಳೋದು, ಆದಷ್ಟು ತೀವ್ರ ಕ್ರಮ ಕೈಗೊಳ್ರಿ, ನಿಮಗೆ ಜಯ ಗ್ಯಾರಂಟಿ ಸಿಗ್ತೈತಿ, ಹೆದರಬೇಡ್ರಿ. ನಿಮಗೆಲ್ಲ ಒಳ್ಳೆಯದಾಗಲಿ. ಓಂ.